ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ನಾಮಿನೇಷನ್ ಆಟ ಶುರುವಾಗಿದೆ ಗುರು. ಬಿಗ್ ಬಾಸ್ ಅವರು ಮತ್ತೆ ಎಲ್ಲರಿಗೂ ಬೆಂಕಿ ಹಚ್ಚೋ ಪ್ರೋಗ್ರಾಮ್ ಅವರೇ ಇಟ್ಕೊಂಡಿದ್ದಾರೆ. ಏನಕ್ಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ನೇರ ನೇರವಾಗಿ ನಾಮಿನೇಷನ್ ಮಾಡೋ ಆಟ ಆಡಿಸಿದ್ರೆ ಬೆಂಕಿ ಹತ್ಕೊಳ್ಳಲ್ವ ಗುರು? ಇದು ಗೊತ್ತಿದ್ರು ಮಾಡ್ತಿದ್ದಾರೆ ಅಂದ್ರೆ TRPಗೋಸ್ಕರನೇ ತಾನೇ ಗುರು ಇದು ಮಾಡ್ತಾ ಇರೋದು. ಅದ್ರಲ್ಲಂತೂ ನೇರವಾಗಿ ಗೊತ್ತಾಗ್ತಿದೆ ಇವ್ರು TRPಗೋಸ್ಕರ ಏನ್ ಮಾಡಕ್ಕೂ ಬೇಕಾದ್ರೂ ಏಸೋದಿಲ್ಲ ಅಂತ. ಅದೇ ವಿಷಯವಾಗಿ ತಿರ್ಗಾ ಅದೇ ನಾಮಿನೇಷನ್ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ಒಂದ್ ದಾರ ಕಟ್ಬಿಟ್ಟು ಎಲ್ಲರ ಭಾವಚಿತ್ರನ ನೇತಾಕಿದ್ದಾರೆ. ಒಬ್ಬೊಬ್ಬರೇ ಸ್ಪರ್ಧಿ ಬಂದು ಆ ಭಾವಚಿತ್ರ ಹಿಡಿದು ಯಾರು ನಾಮಿನೇಷನ್ ಮಾಡ್ತಾರೋ ಅವ್ರ ಭಾವಚಿತ್ರ ಹಿಡಿದು ಅವ್ರ ಬಗ್ಗೆ ಡೈಲಾಗ್ಗಳು ಬಿಟ್ಟು ನಾಮಿನೇಷನ್ ಮಾಡಿ ಅರ್ಧ ಬಿಸಾಕ್ಬೇಕು ಡಸ್ಟ್ಬಿನ್ಗೆ. ಇದರಲ್ಲಿ ಬೆಂಕಿ ಹತ್ತೋದಿಲ್ವಾ, ಜಗಳ ಆಗೋದಿಲ್ವಾ? ಕಿರ್ಚಾಡ್ಕೊಂಡು ಸಾಯ್ತಾರೆ. ಬೆಳಗ್ಗೆ ರಾತ್ರಿ ಬಂದ್ಬಿಟ್ಟು TV on ಮಾಡಿದ್ರೆ ಗಾಬರಿ ಆಗ್ಬಿಡ್ಬೇಕು ಮಕ್ಕಳುಗಳು, ಆ ಥರ ಕಿರ್ಚಾಡ್ತಿರ್ತಾರೆ. ಆದ್ರೆ ಬೆಳಗ್ಗೆ ಒಂದು ಪ್ರೋಮೋದಲ್ಲೂ ಕೂಡ ಅದೇ ಥರ ನಾಯಿ ಕಿರ್ಚಾಡ್ದಂಗೆ ಕಿರ್ಚಾಡ್ತಿದ್ರು. ಮತ್ತೆ ಸ್ನೇಹಿತರೆ, ಅದ್ರಲ್ಲಿ ಬಂದ್ಬಿಟ್ಟು ತುಕಾಲಿ ಸಂತೋಷ್ ಅವರು ಯಾರನ್ನ ಟಾರ್ಗೆಟ್ ಮಾಡಿದ್ದಾರೆ ಹೇಳ್ರಿ? ಡ್ರೋನ್ ಪ್ರತಾಪ್ನೇ ಟಾರ್ಗೆಟ್ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ನ ನಾಮಿನೇಟ್ ಮಾಡಿ ಹಳೆ ಪುಂಗಿ ಪುರಾಣನೇ ಹೇಳಿದ್ರು. ಏನಪ್ಪ ಅಂದ್ರೆ, ಅವ್ರನ್ನ ಮಾತಾಡ್ಸಲ್ಲ, ಅವ್ರನ್ನ ದ್ವೇಷ ಮಾಡ್ತಾರೆ, ಇದೇ ಕತೆನ ಹೇಳಿ ನಾಮಿನೇಟ್ ಮಾಡಿದ್ದಾರೆ. ಆದ್ರೆ ಕಾರ್ತಿಕ್ ಮತ್ತೆ ಸಂಗೀತ ನಡುವೆ ಜೋರ್ ಜಗಳ ಆಗಿದೆ. ಸಂಗೀತ ಬಂದ್ಬಿಟ್ಟು ಅವ್ರಿಗೆ ಈಗೋಸ್ಟಿಕ್ ಜಾಸ್ತಿ ಅಂತ ಕಾರ್ತಿಕ್ ಹೇಳಿದ್ದಾರೆ. ಆದ್ರಿಂದ ಕಾರ್ತಿಕ್ಗೂ ರೊಚ್ಚಿಗೆದ್ಬಿಟ್ಟು ಹೌದು ನನಗೆ ಈಗೋಸ್ಟಿಕ್ ಇದೆ ಏನ್ ಇವಾಗ ಅಂತ ಸಂಗೀತಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಇವರಿಬ್ರು ನಡುವೆ ಜೋರ್ ಜಗಳ ಆಗಿದೆ. ಇನ್ನೇನ್ ನೇರ ನೇರವಾಗಿ ನಾಮಿನೇಷನ್ ಪ್ರಕ್ರಿಯೆ ಇಟ್ಕೊಂಡ್ರೆ ಜಗಳ ಆಗಿದ್ರೆ ಇನ್ನೇನು ಮುದ್ದಾಟನ ಆಗುತ್ತೆ ಅಲ್ಲಿ. ಸ್ನೇಹಿತರೆ, ಈ ಒಂದು ಪ್ರೋಮೋನ ನೀವೇನಾದ್ರೂ ನೋಡಿದ್ರೆ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.